ಪ್ಯಾನಿಕ್ ಬಟನ್ ವಿಚಾರದಲ್ಲಿ ಸರ್ಕಾರ ದೊಡ್ಡ ಮಟ್ಟಿನ ನಿರ್ಲಕ್ಷ್ಯವನ್ನು ಮಾಡ್ತಾ ಇದೆ ಅಂತ ಅನಿಸ್ತಾ ಇದೆ. ಯಾಕೆಂತ ಹೇಳಿದ್ರೆ ಸರ್ಕಾರಕ್ಕೆ ಗೊತ್ತಿದ್ರೂ ಈ ತಪ್ಪನ್ನು ಮುಂದುವರಿಸ್ತಾ ಇದೆಯಾ ಅಂತ ಅನಿಸ್ತಾ ಇದೆ. ಏನು ಹೇಳ್ತೀರಿ
ಸರ್? ಸೆಂಟ್ರಲ್ ಗೌರ್ಮೆಂಟು ಡೈರೆಕ್ಷನ್ಸಲ್ಲಿ ಏನು panic button G P R S ಏನು ತಂದಿದ್ದಾರೆ, ಅದನ್ನು ದುರುಪಯೋಗ ಪಡಿಸ್ಕೊತಾ ಇದೆ ರಾಜ್ಯ ಸರ್ಕಾರ. ಕಾರಣ ಇಷ್ಟೇ, ಅವ್ರಿಗೆಲ್ಲ ಗೊತ್ತು ಸರ್, ನಾಟಕಗಳನ್ನ ಮಾಡ್ಕೊತಾ ಇದ್ದಾರೆ. ಹದಿಮೂರು ಕಂಪ್ನಿಗೆ ವೆಂಡರ್ ಎನ್ಶಿಪ್ ಏನು ಕೊಟ್ಟಿದ್ದಾರೆ, ಅವ್ರಷ್ಟು ಜನಕ್ಕೂ ಗೊತ್ತಿದೆ ಇದು ವರ್ಕ್ ಆಯ್ತಲ್ಲ, ಡಿವೈಸು ವರ್ಕ್ ಆಯ್ತಲ್ಲ ಅಂತೇಳಿ. ತಿರ್ಗಾ ಇನ್ನೊಂದು ಹೇಳ್ತೀನಿ, ನಾನು ಒಂದು ಮಾತು ಹೇಳ್ತೀನಿ. ಇವತ್ತು ನಾವೇನು ಡಿವೈಸ್ ಅನ್ನೋದು ಸಾಲ ಸಾಲ ಮಾಡ್ಬಿಟ್ಟು ನಾವು ಡಿವೈಸ್ ಹಾಕ್ಸ್ತಾ ಇದೀವಿ, ವರ್ಕ್ ಆಗದಾದ್ಮೇಲೆ ನಾವೇನು ಹಾಕ್ಸ್ಬೇಕು ಸರ್? ನಾಳೆ ದಿವಸ ಯಾರಾದರೂ ಈ ನಾರ್ತ್ ಇಂಡಿಯನ್ಸ್ ಆಗಿರ್ಬೋದು, ಇನ್ನೊಂದು ಇನ್ನೊಂದಾಗಿರ್ಬೋದು, ನಾವು ಟ್ಯಾಕ್ಸಿ ಡ್ರೈವರ್ಗೆ ಇವಾಗ ಕಿರುಕುಳ ಕೊಡ್ತಾ ಇದ್ದಾರೆ. ನಾಳೆ ದಿವಸ ಏನಾದರೂ ತೊಂದರೆ ಆಗಿ ಅವ್ರ ಡ್ರೈವರ್ ಮೇಲೆ ಏನಾದರೂ ಕಂಪ್ಲೇಂಟ್ ಕೊಟ್ಟರು ಅಂತ ಹೇಳಿದ್ರೆ, ನಾನು ಕಾಸು ಕೊಟ್ಟು ಸಾಲಗೋಲ ಎಲ್ಲ ಮಾಡಿ ಕೊಟ್ಟು ನಾನು ಯಾಕೆ ಅನುಭವಿಸ್ಬೇಕು? ಇದು ಕೆ ಆರ್ ಸಿ ಟಿ ಸಿಗೆ ಇಲ್ಲದೆ ಹೋದಂಥ ಇದು ಡೈರೆಕ್ಷನ್ಸು ನಮ್ಮ ಟ್ಯಾಕ್ಸಿಗೆ ಯಾಕೆ ಮಾತ್ರ ಇದು ಒಳಪಡುತ್ತೆ? ಇವಾಗ ನಮಗೆ ರೇಟು ಬೇರೆ ರಾಜ್ಯಕ್ಕೆ ಹೋಲಿಸಿದ್ರೆ ನಮ್ಮ ರಾಜ್ಯದಲ್ಲಿ ಜಾಸ್ತಿ ಇದೆ. ಆದರೂ ಕೂಡ ನಾವು ಸಾಲ ಸಾಲಗಳನ್ನ ಮಾಡಿ ನಾವು ಕಟ್ಟಿನೂ ಕೂಡ ಅದು ವರ್ಕ್ ಆಗಿಲ್ಲ ಅಂದಮೇಲೆ ನಮ್ಮ ಪ್ರಯೋಜನ ಸರ್ ಹಾಕ್ಸಿ ಏನು ಪ್ರಯೋಜನ
ಸರ್? ಏನು ಇದಕ್ಕೆ ಪರಿಹಾರ ಈಗ?
ಸರ್? ಪರಿಹಾರ ಏನು ಅಂತ ಹೇಳಿದ್ರೆ, ಫಸ್ಟು ಇವ್ರು ಯಾರಿಗೆ ಹದಿಮೂರು ಕಂಪ್ನಿಗಳಿಗೆ ಏನು ಕೊಟ್ಟಿದ್ದಾರೆ, ವೆಂಡರ್ ಏನು ಕೊಟ್ಟಿದ್ದಾರೆ, ಅವ್ರನ್ನ ಕರೆಸ್ಬೇಕು. ರಾಮಲಿಂಗಡ್ಡಿನೂ ಕೂಡ ಒಂದು ಸ್ಟೇಟ್ಮೆಂಟನ್ನು ಎಲ್ಲ ನೋಡಿದೆ ನಾನು. ಸರಿ ಇಲ್ಲ, ಅವ್ರೇನೋ ದುರುಪಯೋಗ ಪಡಿಸ್ಕೊಂತಾರೆ, ಅವ್ರ ಮೇಲೆ ಕ್ರಮ ತಗೊಳ್ಳುವಂಥ ವ್ಯವಸ್ಥೆಗಳನ್ನ ನಾವು ಮಾಡ್ತೀವಿ, ಮುಂದಿನ ದಿನಗಳಲ್ಲಿ ರೆಡಿ ಮಾಡ್ಕೊಡ್ತೀವಿ. ಅಲ್ಲಿ ಗಂಟ ಈ ಚಾಲಕರು ಇವಾಗ ಏನು ಲಕ್ಷಾಂತರ ರೂಪಾಯಿ ಚಾಲ ಚಾಲಕರು ಇವತ್ತು ಸಾಲ ಸೋಲನಗಳನ್ನ ಮಾಡಿ ಜಿ ಪಿ ಎಸ್ ಹಾಗೂ ಪ್ಯಾನಿಕ್ ಬಟನ್ ಏನು ಹಾಕ್ಸ್ಕೊಂಡಿದ್ರೆ ಅವರೆಲ್ಲ ದಡ್ರ ಹಂಗಾರೆ ಇನ್ನೂ ಎಷ್ಟು ವರ್ಷ ನಾವು ಕಾಯಬೇಕು? ಅದು ಕಾಯೋ ಕಾಯೋಂಥ ಪರಿಸ್ಥಿತಿ ಯಾಕೆ ಬರುತ್ತೆ? ನಾವು ಇವತ್ತು ಆರ್ ಟಿ ಒ ಅಧಿಕಾರಿಗಳು ಮಾಡ್ತಾರಂಥದ್ದಾಗಿರ್ಬೋದು, ಇಲ್ಲಾಂದರೆ ಸಾರಿಗೆ ಅಧಿಕಾರಿಗಳು ನಡ್ಸ್ಕೊಂಥ ರೀತಿ ಆಗಿರ್ಬೋದು, ಪ್ಯಾನಿಕ್ ಬಟನ್ ಬೇಕೇ ಬೇಕು ಅಂತೇಳಿ ಕಡ್ಡಾಯವಾಗಿ ಮಾಡ್ತಾರೆ. ಏಕಾಏಕಿ ಹದಿನೈದು ಸಾವಿರ ಹದಿನಾಲ್ಕು ಸಾವಿರ ನಾವು ಎಲ್ಲಿಂದ ತಂದು ಕಟ್ಟೋದು? ಇವಾಗ ಕಟ್ಟೋದು ಅಲ್ಲಿ ಅಲ್ಲಿ ನ್ಯಾಯ ಸಿಗ್ತಾ ಇದೆ ನಮಗೆ? ಏನಾದರೂ ವರ್ಕ್ ಆಯ್ತದೆ? ಇವತ್ತು ನಾನು ನಿಮಗೆ ಒರಿಜಿನಾಲಿಟಿನೇ ತೋರಿಸ್ತೀನಿ, ನಮ್ಮದೇ ಎರಡು ಗಾಡಿ ಇದೆ, ನಿಮ್ಗೆ ಅಲ್ಲಿ ನೋಡಿ ಪ್ಯಾನಿಕ್ ಬಟನ್ ನೀವು ಪ್ರೆಸ್ ಮಾಡಿ ನೋಡಿ, ನಿಮ್ಗೆ ಏನಾದ್ರು ಅಲ್ಲಿಂದ ಏನಾದರೂ ಪಾಸ್ ಆಗುತ್ತೆ ಇಲ್ಲ ಅದು ಕಂಪ್ಲೇಂಟ್ ಇಶ್ಯೂ ಆಗುತ್ತೆ ಅನ್ನಂಗಿದ್ರೆ ಬೇಕಾದ್ರೆ ನಾನು ತೊಗೊತೀನಿ. ಯಾಕೆ ಸುಮ್ಮನೆ G P R S panic button ಹಾಕ್ಸಿ ನಾವು ವ್ಯರ್ಥ ಮಾಡ್ಕೊಬೇಕು ಅಂತ ನಾನು ಕೇಳ್ತಾ ಇದ್ದೀನಿ ರಾಜ್ಯ ಸರ್ಕಾರಕ್ಕೆ.
ನಮ್ಮ ಪರಿಚಯ ಹೇಳಿ ಸರ್.
ಸರ್, ನೋಂದಾ ಚಾಲಕ ವೇದಿಕೆಯಿಂದ ರಾಜ್ಯಾಧ್ಯಕ್ಷ ರಾಜು ಅಂತ ಹೇಳಿ ಸರ್.
ಎಲ್ಲ ವಾಹನಗಳಲ್ಲೂ ಕೂಡ ಅಳವಡಿಸುವುದು ಕಡ್ಡಾಯ ಅನ್ನುವಂಥ ನಿಯಮ ಇತ್ತೀಚೆಗೆ ಜಾರಿಯಾಗಿತ್ತು. ಇದರ ಅನ್ವಯ ಎಲ್ಲ ಟ್ಯಾಕ್ಸಿ ಡ್ರೈವರ್ಗಳು ಕೂಡ ಪ್ಯಾನಿಕ್ ಬಟನ್ ಅನ್ನು ಅಳವಡಿಸಿಕೊಂಡಿದ್ದಾರೆ. ಸದ್ಯಕ್ಕೆ ಈ ಪ್ಯಾನಿಕ್ ಬಟನ್ ವರ್ಕ್ ಆಗ್ತಾ ಇಲ್ಲ ಅನ್ನುವಂಥದ್ದು ಕಂಡು ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಪ್ಯಾನಿಕ್ ಬಟನ್ ವರ್ಕ್ ಆಗ್ತಾ ಇದೆಯಾ ಇಲ್ವಾ ಅನ್ನುವಂಥದ್ದು ನಾನು ನಿಮಗೆ ತೋರಿಸ್ತೀನಿ. ಗಮನಿಸ್ತಾ ಇದ್ದೀರಾ, ನಾನೊಂದು ಟ್ಯಾಕ್ಸಿಯ ಒಳಭಾಗದಲ್ಲಿದ್ದೀನಿ. ಟ್ಯಾಕ್ಸಿಯ ಒಳಭಾಗದಲ್ಲಿ ಈಗಾಗಲೇ ಮೂರು ಈ ತರದ ಪ್ಯಾನಿಕ್ ಬಟನ್ಗಳನ್ನು ಅಳವಡಿಸಿದ್ದಾರೆ ಇವರು. ಈ ಬಟನ್ ಅನ್ನು ಒತ್ತಿದ ತಕ್ಷಣ ಅದು ಚಾಲಕರಿಗೆ ಮೆಸೇಜ್ ಹೋಗಬೇಕು, ಚಾಲಕರಿಗೆ ವಾಪಸ್ ಕಾಲ್ ಬರಬೇಕು ಕಂಟ್ರೋಲ್ ರೂಮ್ನಿಂದ. ಆ ರೂಮ್ನಿಂದ ಬರುತ್ತಾ ಅನ್ನುವಂಥದ್ದನ್ನು ನೋಡೋಣ. ನಾನು ಈಗ ಒತ್ತಾ ಇದ್ದೀನಿ ನೋಡಿ, ಈ ಪ್ಯಾನಿಕ್ ಬಟನ್ ಅನ್ನು ಒತ್ತಿದೆ, ಒಂದಲ್ಲ ಎರಡು ಸಲ ಮೂರು ಸಲ ಹತ್ತು ಸಲ ಬೇಕಾದ್ರೆ ಒತ್ತಿದೆ. ಆದರೆ ಚಾಲಕರಿಗೆ ಯಾವುದೇ ರೀತಿಯಾದಂಥ ಕರೆ ಬರ್ತಾ ಇಲ್ಲ, ಮೆಸೇಜ್ ಬರ್ತಾ ಇಲ್ಲ, ಏನೂ ಬರ್ತಾ ಇಲ್ಲ. ಚಾಲಕರ ಮೊಬೈಲ್ ಇಲ್ಲೇ ಇದೆ. ಬೇಕಾದ್ರೆ ನಾವು ಐದು ಹತ್ತು ನಿಮಿಷ ಬೇಕಾದ್ರೆ ವೆಯ್ಟ್ ಮಾಡೋಣ, ಯಾವುದೇ ಕಾಲ್ ಬರ್ತಾ ಇಲ್ಲ. ಇದು ಇತ್ತೀಚೆಗೆ ಕಳೆದ ಒಂದಿಷ್ಟು ದಿನಗಳಿಂದ ಈ ಥರದ್ದು ಆಗ್ತಾ ಇದೆ ಸಮಸ್ಯೆ. ಯಾವ ಕಸ್ಟಮರು ಕೂಡ ಪ್ಯಾನಿಕ್ ಬಟನ್ ಅನ್ನು ಕಡ್ಡಾಯವಾಗಿ ಕೇಂದ್ರ ಸರ್ಕಾರ.